Shubha Mangala ಬಳಿಯ ರಸ್ತೆಯಲ್ಲಿ ನೀರು ಹರಿಯೋಕೆ ಶುರುವಾಗುತ್ತೆ. ಆದರೆ ಅದು ಮಳೆ ನೀರಲ್ಲ, ಕೊಚ್ಚೆ ನೀರು. ಹೌದು, ಜನರು ಅದೇ ನೀರಿನಲ್ಲಿ ಓಡಾಡಬೇಕು, ಮೂಗು ಮುಚ್ಚಿಕೊಂಡು ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪ್ರತಿ ಬಾರಿ ಮಳೆ ಬಂದಾಗಲೂ ಇದೇ ಹಣೆ ಬರಹ. ಒಳಚರಂಡಿ ಮಂಡಳಿಯವರು ಮಾತ್ರ ಇತ್ತ ತಿರುಗಿಯೂ ನೋಡಿಲ್ಲ. Shivamogga ನಗರದ ಹಲವು ಕಡೆ ಇದೇ ಸಮಸ್ಯೆ ಪುನರಾವರ್ತನೆಯಾಗ್ತಾ ಇದೆ. ಮಹಾನಗರ ಪಾಲಿಕೆಯವರಾಗಲಿ ಒಳಚರಂಡಿ ಮಂಡಳಿಯವರಾಗಲಿ ಈ ಬಗ್ಗೆ ತಲೆ ಕೆಡಿಸಿಕೊಂಡಿಲ್ಲ. ಸುತ್ತಮುತ್ತಲಿನ ಆಟೋ ಸಂಘದವರು ಹಾಗೂ ಅಕ್ಕಪಕ್ಕದಲ್ಲಿರುವ ಅಂಗಡಿಯ ಮಾಲೀಕರು ಕೂಡ ಈ ಬಗ್ಗೆ ಒಳಚರಂಡಿ ಮಂಡಳಿಯವರಿಗೆ ಮಾಹಿತಿಯನ್ನ ನೀಡಿದ್ದಾರೆ. ಆದರೂ ಕೂಡ ಈ ಒಂದು ದುರಸ್ತಿಯನ್ನ ಇದುವರೆಗೂ ಕೂಡ ಸರಿಪಡಿಸಿಲ್ಲ ಅಂತ ಹೇಳಿ ಸುತ್ತಮುತ್ತಲಿನ ಭಾಗದ ಜನರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ದೃಶ್ಯದಲ್ಲಿ ಇದೀಗ ನೋಡ್ತಾ ಇರುವಂತಹದ್ದು Shivamogga ವಿನೋಬನಗರ ಪೊಲೀಸ್ ಚೌಕಿಯಿಂದ Shubha Mangala ರಸ್ತೆಯಡೆಗೆ ಹೋಗುವಂತಹ ರಸ್ತೆ. ಈ ರಸ್ತೆಯಲ್ಲಿ ಮಳೆಗಾಲದಲ್ಲಿ ರಸ್ತೆಯಲ್ಲಿ ನೀರು ಹರಿತಾ ಇರತ್ತೆ. ಇದು ಮಳೆಯ ನೀರಲ್ಲ, ಬದಲಾಗಿ ಯುಜಿಡಿಯ ನೀರು. ಯುಜಿಡಿಯ ಕೊಳಕು ನೀರು ರಸ್ತೆಗೆ ಹರಿತಾ ಇದೆ. ಡ್ರೈನೇಜ್ ಬ್ಲಾಕ್ ಆದಂತಹ ಹಿನ್ನೆಲೆಯಲ್ಲಿ ರಸ್ತೆಯಲ್ಲಿ ನೀರು ಹರಿತಾ ಇದ್ದು, ಆ ರಸ್ತೆಯಲ್ಲಿ ಓಡಾಡುವಂತಹ ಜನರು ಮೂಗು ಮುಚ್ಚಿಕೊಂಡು ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದು ಕೇವಲ ಈ ವರ್ಷದ ಕಥೆಯಲ್ಲ, ಪ್ರತಿ ಬಾರಿ ಮಳೆ ಬಂದಾಗಲೂ ಕೂಡ ಈ ರಸ್ತೆಯಲ್ಲಿ ಇದೇ ಹಣೆ ಬರಹ ನಿರ್ಮಾಣವಾಗುತ್ತೆ. ಒಳಚರಂಡಿ ಮಂಡಳಿಯವರಿಗೆ ಆಟೋ ನಿಲ್ದಾಣದಲ್ಲಿರುವಂತಹ ಆಟೋ ಚಾಲಕರು ಹಾಗೂ ಸುತ್ತಮುತ್ತಲಿನ ಅಂಗಡಿ ಮಾಲೀಕರು ಈಗಾಗಲೇ ಸಾಕಷ್ಟು ಬಾರಿ ಕಂಪ್ಲೇಂಟ್ ಅನ್ನ ನೀಡಿದ್ದು, ಇದುವರೆಗೂ ಒಳಚರಂಡಿ ಮಂಡಳಿಯವರು ಮಾತ್ರ ಇತ್ತ ಕಡೆ ತಲೆ ಹಾಕಿಲ್ಲ, ಸಮಸ್ಯೆಯನ್ನ ನೋಡಿಲ್ಲ. ಹೀಗಾಗಿ Shivamogga ದ ಹಲವು ಕಡೆ ಕೂಡ ಇದೇ ರೀತಿಯಾದಂತಹ ಸಮಸ್ಯೆ ಪುನರಾವರ್ತನೆಯಾಗ್ತಾ ಇದೆ. ಮಹಾನಗರ ಪಾಲಿಕೆಯವರಾಗ್ಲಿ ಅಥವಾ ಒಳಚರಂಡಿ ಮಂಡಳಿಯವರಾಗ್ಲಿ ಈ ಬಗ್ಗೆ ತಲೆ ಕೆಡಿಸಿಕೊಂಡಿಲ್ಲ.